ಕಾವಂದರ ಹಾಗೂ ಮಾತೃಶ್ರೀ ಅಮ್ಮನವರ ಆಶೀರ್ವಾದ ಬೇಡುತ್ತಾ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ತುರುವೇಕೆರೆ ತಾಲೂಕು ವ್ಯಾಪ್ತಿಯಲ್ಲಿ ಈ ದಂಡಗ ವಲಯದ ಈ ಒಂದು ವ್ಯಾಪ್ತಿಯಲ್ಲಿ ಇವತ್ತು ನಾವೊಂದು ಮನೆ ಹಸ್ತಾಂತರ ಕಾರ್ಯಕ್ರಮದಲ್ಲಿ ನಾವು ಭಾಗಿಯಾಗಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿರುವಂಥ ನಮ್ಮ ಈಗಾಗಲೇ ನಮ್ಮೂರು ಕೆರೆ ಅದರ ಅಧ್ಯಕ್ಷರನ್ನು, ನಮ್ಮ ಒಕ್ಕೂಟದ ಅಧ್ಯಕ್ಷರನ್ನು, ನಿವೃತ್ತ ಶಿಕ್ಷಕರನ್ನು, ನಮ್ಮ ತಾಲೂಕಿನ ಯೋಜನಾಧಿಕಾರಿಯವರನ್ನು, ವಲಯದ ಮೇಲ್ವಿಚಾರಕರು, ಜ್ಞಾನ ವಿಕಾಸ ಸಮನ್ವಯಾಧಿಕಾರಿಯವರು, ಸೇವಾ ಪ್ರತಿನಿಧಿಯವರು, ಊರಿನವರೆಲ್ಲ ಗಣ್ಯಮಾನ್ಯರನ್ನು, ಅದೇ ರೀತಿ ವಿಶೇಷವಾಗಿ ನಮ್ಮ ಅವರು ಅಂತವರ ಹೆಸರು ರಾಮಯ್ಯ ಅವರು, ಯಾಕಂದರೆ ಅವರನ್ನು ಗುರುತಿಸಬೇಕಂದ್ರೆ ಅವರು ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಟ್ಟವರು. ವಿಶೇಷವಾಗಿ ನಮ್ಮ ರಂಗಮ್ಮ ಅವರನ್ನು, ರಂಗಮ್ಮ ಅಜ್ಜಿಯವರು ವಿಶೇಷವಾಗಿ ಗುರುತಿಸಿಕೊಳ್ಳುತ್ತಾ.
10 ಲಕ್ಷದ ಡಿಡಿಯನ್ನು ನಮ್ಮ ತಿಮ್ಮಪ್ಪರಾಯ ಸ್ವಾಮಿ ಸಮುದಾಯ ಭವನಕ್ಕೆ ಹಸ್ತಾಂತರ ಮಾಡಲಾಗಿದೆ. ನಂತರ ಇದೇ ಗ್ರಾಮದಲ್ಲಿ ಮೂರು ಜನ ಫಲಾನುಭವಿಗಳಿಗೆ ಮಾಸಾಸನ ವ್ಯವಸ್ಥೆ ಕೂಡ ಆಗ್ತಿದೆ. ಅವರಿಗೆ ಪ್ರತಿ ತಿಂಗಳು 1,000 ಮಾಸಾಸನ ಬರ್ತಾ ಇದೆ. ಜೊತೆಗೆ ನಮ್ಮ ನಮ್ಮೂರು ನಮ್ಮ ಕೆರೆ, ಅದರಲ್ಲಿ ನಮ್ಮ ಕೆರೆ ಕೂಡ ಪುನಶ್ಚೇತನ ಆಗ್ತಾ ಇದೆ. 90% ಕಾಮಗಾರಿ ಮುಗ್ದಿದೆ, ಇನ್ನೊಂದು ಸ್ವಲ್ಪ ಕಾಮಗಾರಿ ಪೆಂಡಿಂಗ್ ಉಳಿದಿದೆ. ಅದೇ ರೀತಿ ಐದು ಜನ ವೃತ್ತಿಪರ ಶಿಕ್ಷಣವನ್ನು ಪಡೆಯುವಂತಹ ವಿದ್ಯಾರ್ಥಿಗಳಿಗೆ ಸುಜ್ಞಾನ ಶಿಷ್ಯ ನಿಧಿ ಕೂಡ ಈ ಗ್ರಾಮಕ್ಕೆ ಬಂದಿದೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಈಗ ರಂಗಮ್ಮಜ್ಜಿಗೆ ಬಂದರೆ ಅವರು 2021-22ನೇ ಸಾಲಿನಲ್ಲಿ ಅವರನ್ನು ಪ್ರಥಮವಾಗಿ ನಾವು ಮಾಸಾಸನಕ್ಕೆ ಆಯ್ಕೆ ಮಾಡಿದ್ವು. ಈಗ ಇದು ನಾಲ್ಕನೇ ವರ್ಷ ಅವರಿಗೆ ಮಾಸಾಸನ ಬರಕ್ಕೆ ಸ್ಟಾರ್ಟ್ ಆಗಿ.
ಕಡತಗಳು ಬಂದಿದೆ ವೇಣುಗೋಪಾಲ ಸ್ವಾಮಿ ದೇವಸ್ಥಾನಕ್ಕೆ.